ಆತ್ಮೀಯರೇ, ಈ ಹೊತ್ತು ನಾವು ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದಲ್ಲಿ ಬರುವ ಅಲಖನೂರ ಕರೇಸಿದ್ದೇಶ್ವರ ದೇವಸ್ಥಾನ ಹಾಗೂ ದೇವರ ಮಹಿಮೆ ಬಗ್ಗೆ ತಿಳಿದುಕೊಳ್ಳೋಣ. ಈ ಗ್ರಾಮದ ಪ್ರಾಚೀನ ಹೆಸರು ತಿಪ್ಪಾನಟ್ಟಿ. ಈ ಗ್ರಾಮದ ಆಡಳಿತವು ಕಂಕನವಾಡಿ ದೇಸಾಯಿ ಅವರ ಆಳ್ವಿಕೆಗೆ ಒಳಪಟ್ಟಿತು. ಈ ಗ್ರಾಮಕ್ಕೆ ಹಾಗೂ ದೇವಸ್ಥಾನಕ್ಕೆ ನಾಲ್ಕು ಮಹಾದ್ವಾರಗಳಿವೆ. ಕರ್ನಾಟಕದ ಏಕೈಕ ದೇವಸ್ಥಾನ. ಪೂರ್ವದ ಮಹಾದ್ವಾರ ಹಾರುಗೇರಿ ನಗರದಲ್ಲಿದೆ. ಉತ್ತರದ ಮಹಾದ್ವಾರ ಯಲಪರಟ್ಟಿ ಗ್ರಾಮದ ಹತ್ತಿರವಿದೆ. ಪಶ್ಚಿಮದ ಮಹಾದ್ವಾರ ಚಿಂಚಣಿ ರೈಲು ನಿಲ್ದಾಣದ ಹತ್ತಿರವಿದೆ. ದಕ್ಷಿಣದ ಮಹಾದ್ವಾರ ಅಳಗವಾಡಿ ಗ್ರಾಮದ ಹತ್ತಿರವಿದೆ. ಕರಿಸಿದ್ದೇಶ್ವರ ದೇವರ ಮೊದಲ ಹೆಸರು ಬೀರಪ್ಪ, ತಂದೆ ಭರಮಪ್ಪ, ತಾಯಿ ಸೂರಮ್ಮ ದೇವಿ, ಸಾಕು ತಾಯಿ ಚಿಂಚಲಿ ಮಾಯವ್ವ. ಈ ದೇವಸ್ಥಾನಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಅಲಕೂರ್ ಅಲಕನೂರಿನಲ್ಲಿ ವಡ್ಕಿ ತೋಟವೆಂಬ ಒಂದು ಸ್ಥಳವಿದೆ. ಹಾರುಗೇರಿ ಗೌಡರ ಆಕಳುಗಳು ಮೇಯಲು ಬರುತ್ತಿದ್ದವು. ಮೇಯಲು ಬರುತ್ತಿದ್ದ ಸ್ಥಳದಲ್ಲಿ ಹಾವಿನ ಹುತ್ತವಿತ್ತು. ಆ ಹುತ್ತದ ಮೇಲೆ ಆಕಳು ಬಂದು ಸ್ವಯಂ ಪ್ರೇರಿತವಾಗಿ ಹಾಲನ್ನು ಧಾರೆ ಎರೆಯುತ್ತಿತ್ತು. ಆಗ ಗೌಡರಿಗೆ ಸಂಶಯ ಉಂಟಾಗಿ ಆಕಳು ಏಕೆ ಹಾಲನ್ನು ನೀಡುತ್ತಿಲ್ಲ ಎಂಬ ಸತ್ಯಾಂಶವನ್ನು ತಿಳಿಯಲು ಆ ಹುತ್ತದ ಹತ್ತಿರ ಬಂದು ನೋಡಿದಾಗ ಆಕಳು ಆ ಹುತ್ತದ ಮೇಲೆ ಹಾಲನ್ನು ಧಾರೆ ಎರೆದುದನ್ನು ನೋಡಿ ಅದರಲ್ಲಿಯೇ ಯಾವುದೋ ವಿಶೇಷ ಪವಾಡವಿರಬೇಕೆಂದುಕೊಂಡು ಪಂಡಿತರನ್ನು ಚರ್ಚಿಸಿ ಹುತ್ತವನ್ನು ಅಗೆಯುವ ತೀರ್ಮಾನ ಮಾಡಿದರು. ಹುತ್ತವನ್ನು ಅಗೆದಾಗ ಅದರಲ್ಲಿ ಒಂದು ಕರಿಸಿದ್ದೇಶ್ವರನ ಮೂರ್ತಿ ಅವರಿಗೆ ಸಿಗುತ್ತದೆ. ಆ ಮೂರ್ತಿಯನ್ನು ಪೂಜಿಸಿ ಎಲ್ಲರ ನೆರವಿನ ಮೇರೆಗೆ ಹಾರುಗೇರಿ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿ ಒಂದು ಎತ್ತಿನ ಗಾಡಿಯಲ್ಲಿ ತೆಗೆದುಕೊಂಡು ಬರಬೇಕಾದ ಸಂದರ್ಭದಲ್ಲಿ ಎತ್ತಿನ ಗಾಡಿಯ ಚಕ್ರ ಮುರಿದು ಆ ಮೂರ್ತಿ ನೆಲಕ್ಕೆ ಬೀಳುತ್ತದೆ. ಅಲ್ಲಿಯೇ ಪ್ರತಿಷ್ಠಾಪನೆ ಮಾಡುತ್ತಾರೆ. ಅವರು ಅದನ್ನು ಮೇಲೆತ್ತಲು ಪ್ರಯತ್ನಿಸಿದರೂ ಆ ಮೂರ್ತಿ ಆ ಸ್ಥಳದಿಂದ ಕದಲುವುದಿಲ್ಲ. ಗೌಡರು ಅಲ್ಲೇ ಆ ಸ್ಥಳದಲ್ಲೇ ಸಣ್ಣ ಗುಡಿಯನ್ನು ಕಟ್ಟಿಸಿ ಆ ದೇವರ ಪೂಜೆಗಾಗಿ ಪೂಜಾರಿಗಳನ್ನು ನೇಮಿಸುತ್ತಾರೆ. ಅವರು ಕರಿಸಿದ್ದೇಶ್ವರ ದೇವರ ದೇವಸ್ಥಾನದ ನಿರ್ಮಾಣವನ್ನು ಹಾರಿಗೇರಿ ನಗರದಲ್ಲಿ ಮಾಡಲು ಬಯಸಿದರು. ಆದರೆ ಆ ಸ್ಥಳದಲ್ಲಿ ದೇವರ ಮೂರ್ತಿ ಕದಲದಿದ್ದಾಗ ದೇವಸ್ಥಾನದ ನಿರ್ಮಾಣ ಕಾರ್ಯವನ್ನು ಅಲಕನೂರು ಗ್ರಾಮದಲ್ಲೇ ಮಾಡಿದರು. ಅಲ್ಲಿಂದ ಇಲ್ಲಿಯವರೆಗೆ ಮಂದಿರ ಕಾರ್ಯ ಹಾಗೆ ನಡೆದೇ ಇದೆ. ಪ್ರಸ್ತುತ ಒಂಟೆಯನ್ನು ಎರಡು ಸಾವಿರದ ಒಂದರಲ್ಲಿ ಭಕ್ತಾದಿಗಳು ನೀಡಿದ್ದಾರೆ. ಕುದುರೆಗಳು ಅಲ್ಲಿ ವಂಶ ಪಾರಂಪರಿಕವಾಗಿ ಅಲ್ಲಿ ನೆಲೆಯೂರಿದೆ. ಈ ದೇವಸ್ಥಾನದ ನಿರ್ಮಾಣ ಕಾರ್ಯ ಅಖಂಡವಾಗಿರುವುದರಿಂದ ಪ್ರತಿನಿತ್ಯವೂ ಒಂದು ಕಲ್ಲನ್ನು ಇಡುವ ಪದ್ಧತಿಯೂ ಇದೆ. ಈ ದೇವಸ್ಥಾನದಲ್ಲಿ ದಾಸೋಹ ಕಾರ್ಯ ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಡೆಯುತ್ತದೆ. ಭಕ್ತಾದಿಗಳು ಆನೆ ಒಂಟೆಯನ್ನು ದೇವಸ್ಥಾನಕ್ಕೆ ನೀಡಿರುತ್ತಾರೆ. ಕರ್ನಾಟಕ ಅಷ್ಟೇ ಅಲ್ಲದೆ ಗೋವಾ, ಮಹಾರಾಷ್ಟ್ರ ರಾಜ್ಯದಿಂದ ಭಕ್ತಾದಿಗಳು ಬರುತ್ತಾರೆ. ಧನ್ಯವಾದಗಳು.